Friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿರೋದ್ರಿಂದ ಅಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ಮನೇಲೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆಗೂ ಕೂಡ ರೆಡಿ ಮಾಡಿದ್ದೀನಿ. ಇನ್ನು ದೀಪ ಹಚ್ಚಬೇಕು, ಹಾಗೆ ಅಡುಗೆನೂ ಕೂಡ ಮಾಡ್ಕೊತಿದ್ದೀನಿ. ಬನ್ನಿ ತೋರಿಸ್ತೀನಿ ನಿಮ್ಮ ಜೊತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಮನೆ ಹಿಂದೆಯೇ ಕೂಡ ಅಡುಗೆ ಮಾಡಿಸ್ಕೊಂಡು ತೊಗೊಂಡೋಗೋಣ ಅಂದ್ಬಿಟ್ಟು, ಹಾಗೆ ಪುಳಿಯೋಗರೆ ಗೊಜ್ಜು ಕೂಡ ನಿನ್ನೆ ರೆಸಿಪಿಲಿ ಶೇರ್ ಮಾಡಿದ್ದೆ. ಪುಳಿಯೋಗರೆ ಗೊಜ್ಜು ಕೂಡ ಮಾಡಿಟ್ಕೊಂಡಿದ್ದೆ. ಈಗ ಅನ್ನ ಎಲ್ಲ ಮಾಡ್ಕೊತಿದ್ದಾರೆ. ಹಾಗೆ ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊತಾಯಿದ್ದೀನಿ. ಹಾಗೆ ಅಲ್ಲಿ ಬೆಲ್ಲನೂ ಕೂಡ ಮಾಡ್ತಾಯಿದ್ದಾರೆ ಸಜ್ಜಿಗೆ ಥರ. ಒಬ್ಬಣ್ಣ ಬಂದಿದ್ದಾರೆ ನಮ್ಮ ಮನೆಗೆ ಅಡುಗೆ ಮಾಡಿಕೊಡೋದಕ್ಕೆ ಅಂತಲೇ. ಹಾಗೆ ಎಲ್ಲ ಸಾಮಾನುಗಳು, ಪೂಜೆ ಸಾಮಾನುಗಳೆಲ್ಲ ತೊಗೊಬಂದಿದ್ದೆ. ಅದನ್ನೆಲ್ಲ ಕಾರ್ಗೆ ಇಟ್ಕೊಂಡು ಅವರು ಕೂಡ ತೊಗೊಂಡೋಗ್ತಾಯಿದ್ರು. ಅಲ್ಲಿ ದೇವಸ್ಥಾನ ಹತ್ರ ಇಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಅಷ್ಟೊತ್ತಿಗೆ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಈಗ ಎಲ್ಲ ರೆಡಿ ಆಗಿದ್ದೀನಿ ನಾನು ಕೂಡ ಹೊರಡೋದಕ್ಕೆ. ಹಾಗೆ ಅಲ್ಲೂ ಕೂಡ ಮನೇಲೂ ಕೂಡ ಈಗೆಲ್ಲ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಹಾಗೆ ಹಿಂದೆನೂ ಕೂಡ ಅಡುಗೆ ಅನ್ನ ಎಲ್ಲ ರೆಡಿಯಾಗಿತ್ತು. ಹಾಗೆ ಬೆಲ್ಲನ ಕೂಡ ಮಾಡ್ತಾಯಿದ್ದಾರೆ. ಹಾಗಾಗಿ ಎಲ್ಲ ಒಂದೇ ಸಲ ಮಾಡಿಕೊಂಡು ಇಲ್ಲಿಂದನೇ ತೊಗೊಂಡು, ಅಲ್ಲಿ ಸುಮ್ಮನೆ ನೀರು ಇರಲಿಲ್ಲ, ಹಾಗಾಗಿ ಮನೆ ಹತ್ರನೇ ಮಾಡ್ಕೊಂಡು ತೊಗೊಂಡೋಗೋಣ ಅಂದ್ಬಿಟ್ಟು ಇಲ್ಲೇ ಗ್ಯಾಸಲ್ಲೇ ಕೂಡ ಮಾಡ್ಕೊತಾ ಇದ್ದೀವಿ. ಅಣ್ಣ ಕೂಡ ಮಾಡಿಕೊಡ್ತಾಯಿದ್ರು. ಹಾಗೆ ಅದನ್ನೆಲ್ಲ ಮಾಡಿಕೊಂಡು ಪುಳಿಯೋಗರೆ ಗೊಜ್ಜು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಅದನ್ನೆಲ್ಲ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಈಗ ಪಾಯಸ ಕೂಡ ರೆಡಿ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡಿದರು, ತುಂಬಾ ಟೇಸ್ಟಿಯಾಗಿತ್ತು. ಹೆಸ್ರುಬೇಳೆ ಹಾಕಿ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಹಾಗೆ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ ಅವ್ರೂ ಕೂಡ. ತುಂಬಾ ಚೆನ್ನಾಗಿ ಬಂದಿತ್ತು ಅದನ್ನು ಕೂಡ. ಹಾಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫಸ್ಟ್ ಹೆಸರುಬೇಳೆ ಹಾಗೆ ಅನ್ನ ಎಲ್ಲ ಅಕ್ಕಿ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಸ್ವಲ್ಪ ಸಕ್ಕರೆ ಬೆಲ್ಲ ಹಾಗೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರು ಅಷ್ಟೇ. ಹಾಗೆ ಅನ್ನನೂ ಕೂಡ ಎಲ್ಲ ಕಲಸಿ ರೆಡಿ ಮಾಡ್ಕೊತಾಯಿದ್ರು. ಈಗ ಇದು ಕೂಡ ಆಗಿತ್ತು. ಅಷ್ಟೊತ್ತಿಗೆ ನಾವು ಕೂಡ ದೇವಸ್ಥಾನ ಹತ್ರ ಹೊರಟು ಬಂದೆ. ಈಗ ನಾನು ಕೂಡ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ದೀಪ ಎಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಅಲ್ಲೂ ಕೂಡ ಅಭಿಷೇಕ ಮಾಡ್ತಾಯಿದ್ದಾರೆ, ರೆಡಿ ಮಾಡ್ಕೊತಾ ಇದ್ದಾರೆ ಅಭಿಷೇಕ ಮಾಡೋದಕ್ಕೆ ಅಂತ. ನಾನು ಕೂಡ ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
ಹಾಗಾಗಿ ಅಮ್ಮನೂ ಕೂಡ ಅಲ್ಲೆಲ್ಲ ಕಾಯೆಲ್ಲ ಸರ್ಕೊಡ್ತಾಯಿದ್ರು ರಸಾಯನ ಮಾಡೋದಕ್ಕೆ ಅಂದ್ಬಿಟ್ಟು. ರಸಾಯನ ಒಂದು ಇಲ್ಲಿ ಮಾಡ್ಕೊತಾಯಿದ್ದು, ಎಲ್ಲನೂ ಅಲ್ಲೇ ರೆಡಿ ಮಾಡ್ಕೊಬಂದಿರೋದ್ರಿಂದ ರಸಾಯನ ಒಂದು ರೆಡಿ ಮಾಡ್ಕೊಬೋದು ಅಂದ್ಬಿಟ್ಟು ಎಲ್ಲ ಅಮ್ಮನೇ ರೆಡಿ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಎಲ್ಲ ದೀಪ ಹಚ್ಚೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ ಅಭಿಷೇಕನೂ ಕೂಡ ಸ್ಟಾರ್ಟ್ ಮಾಡಿದ್ರು. ಅಭಿಷೇಕನೂ ಕೂಡ ಮಾಡ್ತಾಯಿದ್ದಾರೆ. ಹಾಗೆ ನನ್ನ ಫ್ರೆಂಡೂ ಕೂಡ ಬಂದ್ಲು, ಅವಳು ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ ನೋಡಿ. ರಸಾಯನಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದು. ಒಂದು ಕಡೆ ಅಭಿಷೇಕ ಮಾಡ್ತಾಯಿದ್ರು, ಒಂದು ಕಡೆ ರಸಾಯನೂ ಕೂಡ ಮಾಡಿ ಎಲ್ಲ ರೆಡಿ ಆದಮೇಲೆ ಈಗ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಪೂಜೆ ಸಾಮಾನೆಲ್ಲ ಇಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಪೂಜೆ ಸಾಮಾನು ಮತ್ತೆ ಸ್ವಲ್ಪ ಇಸ್ಕೊಂಡು ನಾವು ಮತ್ತೆ ಮಂಗಳಾರತಿ ತೊಗೊಂಡು ಊಟ ಮಾಡೋದಕ್ಕೆ ಹೋಗೋಣ ಅಂದ್ಬಿಟ್ಟು. ಹಾಗೆ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಫೋಟೋ ತೊಗೊಂಡು ಊಟ ಮಾಡೋದಕ್ಕೆ ಹೋಗೋಣ ಅಂದ್ಬಿಟ್ಟು ಹಾಗೆ ಸೆಲ್ಫಿನೂ ಕೂಡ ತೊಗೊತಾ ಇದ್ದು. ಹಾಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ರು. ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಮನೆಗೆ ವಾಪಸ್ ಬಂದು ಕಾರಲ್ಲೇ ಹೋಗಿದ್ದು. ಹಾಗಾಗಿ ಅಷ್ಟೊತ್ತಿಗೆ ಅಪ್ಪನೂ ಕೂಡ ಬಂದಿದ್ದರು ದೇವಸ್ಥಾನಕ್ಕೆ ಪೂಜೆಗೆ. ಅವ್ರಿಗೂ ಸ್ವಲ್ಪ ಕಾಫಿ ಮಾಡಿಕೊಟ್ಟು ನಮ್ಮ ಮಾವನೂ ಕೂಡ ಬಂದಿದ್ದರು. ಅವರು ಕೂಡ ಕಾಫಿ ಎಲ್ಲ ಕುಡ್ಕೊಂಡು ಈಗ ಅವರು ಕೂಡ ಟೈಮ್ ಆಗುತ್ತೆ ಹಾಲು ಕರಿಯೋದಕ್ಕೆ ಅಂದ್ಬಿಟ್ಟು ಅವ್ರಿಗೂ ಕೂಡ ಮನೆಗೂ ಸ್ವಲ್ಪ ಹಾಕಿ ಕಳಿಸಿದ್ದೀನಿ ಅಮ್ಮನಿಗೆ, ಹಾಗೆ ನನ್ನ ತಂಗಿ ನನ್ನ ತಮ್ಮನಿಗೆ. ಹಾಗಾಗಿ ಅವ್ರಿಗೂ ಕೂಡ ಕೊಟ್ಟು ಕಳಿಸಿ ಅವರು ಕೂಡ ಹೊರಟರು. ನಾನು ಅವ್ರು ಹೋದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಹೂವು ಎಲ್ಲ ಇತ್ತು, ಸ್ವಲ್ಪ ಎಲ್ಲ ಕಸ ಎಲ್ಲ ಇತ್ತು, ಹಾಗೆ ಪಾತ್ರೆಯೂ ಕೂಡ ಎಲ್ಲ ಆಗಾಗ್ಗೆ ಇಟ್ಬಿಟ್ಟು ಹೋಗಿದ್ದು. ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅಮ್ಮ ಆ ಮನೆ ಹತ್ರ ಹೋಗ್ತೀನಿ ಅಂತ ಅಂದಿದ್ರು ನೀರು ಕುಡ್ಸೋದಕ್ಕೆ. ಅಷ್ಟೊತ್ತು ನಾನು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ದೇವಸ್ಥಾನದಿಂದ ಬಂದೇನು ಕ್ಲೀನ್ ಮಾಡಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಕಸ ಎಲ್ಲ ಗುಡಿಸಿದ್ಮೇಲೆ ಸ್ವಲ್ಪ ಪಾತ್ರೆಗಳು ಎಲ್ಲ ಇದ್ದು ಅಡುಗೆ ಮಾಡಿದವೆಲ್ಲ ಅದನ್ನೆಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ತೊಳಿತಾಯಿದ್ದೀನಿ. ನೋಡಿ, ಅಡುಗೆ ಮಾಡಿದವೆಲ್ಲ ದೊಡ್ಡದೆಲ್ಲ ಪಾತ್ರೆಗಳೆಲ್ಲ ಇದ್ದು ಅದನ್ನೆಲ್ಲ ತೊಳೆದಿಟ್ಬಿಡೋಣ ಅಂದ್ಬಿಟ್ಟು ತೊಳಿತಾಯಿದ್ದೀನಿ. ಹಾಗೆ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ಈಗ ಆ ಮನೆ ಹತ್ರನೂ ಕೂಡ ಹೋಗ್ತಾಯಿದ್ದೀನಿ ಹಾಲು ಕರಿಯೋದಕ್ಕೆ. ನಮ್ಮ ಮನೆಯವರು ಕೂಡ ಇರಲಿಲ್ಲ, ಎಲ್ಲೋ ಊಟ ಎಲ್ಲ ಮಿಕ್ಕಿತ್ತು. ಹಾಗಾಗಿ ಅದನ್ನೆಲ್ಲ ದೇವಸ್ಥಾನ ಹತ್ರ ಕೊಟ್ಬಿಟ್ಟು ಬರೋಣ, ಸಂಜೆ ಮೇಲೆ ಅಲ್ಲೂ ಕೂಡ ಬಂದವ್ರಿಗೆ ಕೊಡೋದಕ್ಕಾಗುತ್ತೆ ಅಂದ್ಬಿಟ್ಟು ಅವರೆಲ್ಲ ಅಲ್ಲಿದ್ದರು. ಹಾಗಾಗಿ ನಾನೇ ಅಮ್ಮ ಇಬ್ಬರು ಹಾಲು ಕರಿಯೋಣ ಅಂದ್ಬಿಟ್ಟು ಹಾಲು ಕರಿತಾಯಿದ್ದೀವಿ.
ಈಗೆಲ್ಲ ಸ್ವಲ್ಪ ಹಾಲೆಲ್ಲ ಕಡಿಮೆ ಆಗಿರೋದ್ರಿಂದ ಕರ್ಕೊಬೋದು ಈಸಿಯಾಗಿ, ಹಾಗಾಗಿ ನಾವೇ ಕರ್ಕೊತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಎಲ್ಲ ಹಸುಗಳಿಗೂ ಎಲ್ಲ ಫಲ ಆಗಿದ್ದಾವೆ, ಹಾಗಾಗಿ ಹಾಲು ಕೂಡ ಎಲ್ಲ ಕಡಿಮೆ ಆಗಿದ್ದಾವೆ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಅಷ್ಟೊತ್ತು ನಾವು ಇದ್ರಲ್ಲಿ ಕರ್ಕೊತಾ ಇದ್ವಲ್ಲ ಅಂದ್ಬಿಟ್ಟು ಅವ್ರು ಇನ್ನೊಂದು ಹಸಿನಲ್ಲಿ ಕರ್ಕೊತೀನಿ, ನಾನು ಇದ್ರಲ್ಲಿ ಕರ್ಕೊಳ್ಳಿ ಅಂತ ಅಂತಿದ್ರು. ಹಾಗೆ ನಾವು ಇದ್ರಲ್ಲಿ ಕರ್ಕೊಳ್ಳೋಷ್ಟೊತ್ತಿಗೆ ಅವರು ಕೂಡ ಇನ್ನೊಂದು ಹಸಿನಲ್ಲಿ ಕರ್ಕೊತೀನಿ ಅಂದ್ಬಿಟ್ಟು ಅವರು ಅದ್ರಲ್ಲಿ ಕರ್ಕೊಳ್ಳೋಕ್ಕೆ ಅಂತ ಹೋಗ್ತಿದ್ದಾರೆ. ನೋಡಿ, ಅವರು ಕೂಡ ಈ ಕಡೆ ಇನ್ನೊಂದು ಹಸಿ ದೊಡ್ಡ ಹಸಿನಲ್ಲಿ ಆದರೂ ಅವರು ಕೂಡ ಕರ್ಕೊತಾ ಇದ್ದಾರೆ. ನಾನು ಅವ್ರು ಬಂದ್ರಲ್ಲ ಅಂದ್ಬಿಟ್ಟು ಅವ್ರು ಇನ್ನೇನು ಕರ್ಕೊತಾರೆ ಅಂದ್ಬಿಟ್ಟು ನಾನು ಮನೆಗೆ ವಾಪಸ್ ಬರೋಣ ಅಂದ್ಬಿಟ್ಟು ದೀಪ ಹಚ್ಬೇಕಾಗಿತ್ತು. ಹಾಗೆ ಕಸ ಎಲ್ಲ ಹಾಕಿತ್ತು, ತೊಪ್ಪೆ ಎಲ್ಲ ಅದನ್ನೆಲ್ಲ ಎತ್ತಾಕ್ಬಿಟ್ಟು ನಾನು ಕೂಡ ಅವರಷ್ಟು ಒಂದು ಹಸಿನಲ್ಲಿ ಕರ್ಕೊಂಡು ಈಗ ಇನ್ನೊಂದು ಹಸಿನಲ್ಲೂ ಕೂಡ ಕರ್ಕೊತಾ ಇದ್ದಾರೆ. ಈಗ ನಾನು ಕೂಡ ಆ ಮನೆ ಹತ್ರದಿಂದ ಈ ಮನೆ ಹತ್ರ ಬರ್ತಾಯಿದ್ದೀನಿ. ಹಾಗೆ ಮನೆ ಹತ್ರ ಬಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗೋಣ, ಫ್ರೆಶ್ ಅಪ್ ಎಲ್ಲ ಆಗಿ ಮುಖ ತೊಳ್ಕೊಂಡು ದೀಪ ಹಚ್ಚೋಣ ಅಂದ್ಬಿಟ್ಟು ಆ ದೇವಸ್ಥಾನ ಹತ್ರ ದೀಪ ಹಚ್ಚೋಣ ಅಂತ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಮಳೆ ಬೇರೆ ಬರೋ ಥರ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ವೀಕಲ್ಲಿ ಹೋಗೋಣ ಅಂದ್ಬಿಟ್ಟು ಮನೇಲೆ ದೀಪ ಹಚ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ಹಾಗೆ ಯಾರೊಬ್ಬರೂ ಪ್ರತಿಯೊಬ್ಬರೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ಕೂಡ ನಾನು ದೀಪ ಎಲ್ಲ ಹಚ್ಚಿ ಈಚೆನೂ ಕೂಡ ಹೊಸ್ಲತ್ರನೂ ಕೂಡ ದೀಪ ಹಚ್ತಾಯಿದ್ದೀನಿ. ನೋಡಿ, ಮಳೆನೂ ಕೂಡ ಆಲ್ಮೋಸ್ಟ್ ಆಗಲೇ ಹನೀತಾ ಇದೆ. ಹಾಗಾಗಿ ನೆಕ್ಸ್ಟ್ ವೀಕೆ ಹೋಗೋಣ ಅಲ್ಲಿ ದೇವಸ್ಥಾನ ಹತ್ರ ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ಈಗ ಈ ಸಲ ಇವತ್ತೇನೋ ಹೋಗಿರಲಿಲ್ಲ. ಹಾಗಾಗಿ ತುಂಬಾ ಮಳೆ ಬಂತು ಆಮೇಲೆ. ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.